ನಮ್ಗೆ ಒಳ್ಳೇದ್ ಮಾಡಿ.
ವರ್ಷ ಆದ್ರೂ ಪರವಾಗಿಲ್ಲ, ಈ 36 ಆದ್ರೂ 32 ಆದ್ರೂ ಪರವಾಗಿಲ್ಲ, ಆಮೇಲೆ ಇನ್ನೊಂದು ಯಾವ್ದು 48 ಆದ್ರೂ ಪರವಾಗಿಲ್ಲ, RCB RCB.
Punjab ಮೇಲೆ ಗೆಲ್ಲುತ್ತೆ ಅಂತಾರೆ ಇವತ್ತು.
ಪಕ್ಕಾ ಸರ್.
ಲಾಸ್ಟ್ ಮ್ಯಾಚ್ CSK ಮೇಲೆ ಸಖತ್ ಹೋಪ್ ಇಟ್ಕೊಂಡಿದ್ವಿ ಗೆಲ್ಲುತ್ತೆ ಅಂತ.
ಏನ್ ಮಾಡಕ್ ಆಗಲ್ಲ, ಸೋತ್ರು ಪರವಾಗಿಲ್ಲ, ನಾವ್ ಯಾವಾಗೂ ಸಪೋರ್ಟ್ ಮಾಡೇ ಮಾಡ್ತೀವಿ. ಇವತ್ತಂತೂ ಗೆದ್ದೆ ಗೆಲ್ತಾರೆ. ಲಾಸ್ಟ್ ಮ್ಯಾಚ್ ಗೆದ್ದಿಲ್ಲ, ಇವತ್ ಗೆಲ್ತಾರೆ.
ಸರ್, ನಮ್ಗೆ RCB ಅವರು ಚೆನ್ನೈ ಮೇಲೆ 173 ಹೊಡೆದು ತುಂಬಾ ಸಂತೋಷ ತಂದಿದೆ. 15 ವರ್ಷದಿಂದ ಅಲ್ಲಿ ಗೆದ್ದೇ ಇಲ್ವಂತೆ. ಸೊ 173 ದೊಡ್ಡ ವಿಷಯ ನಮ್ಗೆ. ನಮ್ಗೇನು ಬೇಜಾರೇ ಇಲ್ಲ. 70 ಕಾಲ್ ಔಟ್ ಆಗೋದಕ್ಕಿಂತ 123 ತುಂಬಾ ಒಳ್ಳೆ ವಿಷಯ. ಹಂಗಾಗಿ ನೆಕ್ಸ್ಟ್ ಟೈಮು ಗೆಲ್ಲಕ್ಕೆ ಟ್ರೈ ಮಾಡ್ತೀವಿ. ನೆಕ್ಸ್ಟ್ ಟೈಮ್ ಪಕ್ಕಾ ಗೆಲ್ತೀವಿ ಚೆನ್ನೈಯಲ್ಲಿ.
ಇವತ್ತು ಬೆಂಗಳೂರಲ್ಲೇ ಬೆಂಗಳೂರು ಮ್ಯಾಚ್ ನಡೀತಾ ಇದೆ.
ಹೌದು ಸರ್.
ಗೆಲ್ತಾರೆ ಅಂತ ನಮಗೂ ಆಸೆ ಇದೆ, ಗೆಲ್ಬೇಕಂತ.
ಗೆದ್ದೇ ಗೆಲ್ತಾರೆ.
ವೀಕ್ ಇದೆ ಲಾಸ್ಟ್ ಮ್ಯಾಚ್ ಎಲ್ಲ ನೋಡಿದ ಪ್ರಕಾರ. ಇವಾಗ ತಗೊಂಡಿರೋದು ಪ್ಲೇಯರ್ಸ್ ಎಲ್ಲ ತಗೊಂಡಿರೋದು ನೋಡಿದ್ರೆ ವೀಕ್ ಇದೆ. ಇವತ್ತು ಪಂಜಾಬ್ ಮೇಲೆ ಪಕ್ಕ ಗೆಲ್ಲುತ್ತೆ ಅಂತ ನಿಮ್ಗೆ ಹೋಪ್ ಇದೆ?
ಹ್ಞೂ ಸರ್, Yash Dayal ನಾವು ಹೆಂಗ್ ಮಾಡ್ತಾರೆ ಏನೋ ಅನ್ಕೊಂಡಿದ್ವಿ. ಚೆನ್ನೈ ಮೇಲೆ ಅಷ್ಟು ಚೆನ್ನಾಗಿ ಬೌಲಿಂಗ್ ಮಾಡ್ಯಾರೆ, 3 ಓವರ್ ಆಡ್ಸಿದ್ರು. ಈ ಸತಿ ಬೆಂಗಳೂರಲ್ಲಿ ಚೆನ್ನಾಗಿ ಮಾಡ್ತಾರೆ ಅನ್ನೋ ಕಾನ್ಫಿಡೆನ್ಸ್ ಇದೆ, ನೋಡ್ಬೇಕು.
ಪಿಚ್ಚು.
ನಮ್ದೇ ಪಿಚ್.
ನಮ್ದೇ ಊರು.
ನೋಡೋಣ ಸರ್.
ಟೀಮು.
ನಾವೇ ಸಪೋರ್ಟ್ ಮಾಡ್ತೀವಲ್ಲ.
ನಾವೇನಾರು ಈ ಸತಿ ಫೈನಲ್ಸ್ ಬಂದ್ರೆ ಚೆನ್ನೈಯಲ್ಲಿ ಇದೆಯಂತೆ ಫೈನಲ್ಸ್, ಪಕ್ಕ ಹೊಡಿತೀವಿ ಸರ್ ಚೆನ್ನೈ ಮೇಲೆ. ಅದಕ್ಕೆ ಬಂದ್ರೆ ಅಂತ ಹೇಳ್ಬಿಟ್ಟೆ ನಾನೇ ಫಸ್ಟ್.
ನಿಮಗೆ ಮ್ಯಾಚ್?
ಸೂಪರ್, ನಾವೆಲ್ಲ ಸೇರ್ಕೊಂಡು ಸಪೋರ್ಟ್ ಮಾಡ್ತೀವಿ. ಸೊ ಏನಾದ್ರೂ ಪರವಾಗಿಲ್ಲ, will cheer for RCB all the time.
ಇರೋ ಸ್ಪಿನ್ನರ್ ಅಲ್ಲೇ ಏನೋ ಅವ್ರನ್ನ ಫಾರ್ಮಿಗೆ ತರಿಸಿ, ಬೆಂಗಳೂರಲ್ಲಿ ಎಲ್ಲರಿಗೂ ಕಷ್ಟ ಅಂತ ಗೊತ್ತು, 200 ಹೊಡೆದ್ರು ಚೇಂಜ್ ಮಾಡ್ತಾರೆ ಅಂತ ಗೊತ್ತು. ಆದ್ರೂ ನೋಡೋಣ, ನಮ್ ಇರೋರಲ್ಲಿ ನಂಬಿಕೆ ಇಟ್ಟು ಮಾಡ್ತಾರೆ, ಚೆನ್ನಾಗಿ ಮಾಡ್ತಾರೆ ಅಂತ.
ಕ್ರೌಡ್ ಸಾಕು, ಆ ಪಾಸಿಟಿವ್ ವೈಬ್ಸ್ ಬಂದ್ಬಿಡುತ್ತೆ. ಸೊ ಚೆನ್ನಾಗಿ ಗೆದ್ದೆ ಗೆಲ್ತಾರೆ.
ಸಪೋರ್ಟ್ ಇನ್ ಯಾರು ಮಾಡಲ್ಲ ಅಂತ ಗೊತ್ತು, ಆ ಸಪೋರ್ಟ್ ಅಲ್ಲೇ ಗೆಲ್ಸ್ತೀವಿ ಸರ್ ಈ ಸತಿ.
ಚಿನ್ನಸ್ವಾಮಿಯಲ್ಲಿ ಗೆದ್ದೆ ಗೆಲ್ತಾರೆ, ನೋ ಡೌಟ್.
ಮ್ಯಾಚ್ ನಡೀತದೆ ನಮ್ಮ ಗ್ರೌಂಡ್ ಅಲ್ಲಿ, ನಮ್ಮೂರಲ್ಲಿ, ಏನ್ ಅನ್ಸುತ್ತೆ ಅದ್ರ ಬಗ್ಗೆ ಹೇಳಿ.
ಏ, ಇದು ಯಾವತ್ತು ಖುಷಿ ವಿಚಾರ. ಅಯ್ಯೋ, RCB ಅಂದ್ರೆ ಒಂದು ವರ್ಷದಿಂದ ಕಾಯ್ತಾ ಇರ್ತೀವಿ. ಎವ್ರಿ ಟೈಮ್ ಮತ್ತೆ ಫೈನಲ್ ಅಲ್ಲಿ ಮುಗೀತು ಅಂದ್ರೆ ನೆಕ್ಸ್ಟ್ ಇಯರ್ ಯಾವಾಗ ಬರುತ್ತಪ್ಪ ಅಂತ ಕ್ಯೂರಿಯಾಸಿಟಿ ಕಾಯ್ತಾ ಇರ್ತೀವಿ. ಇನ್ನ ಮಾರ್ಚ್ 1 ಬಂತು ಅಂದ್ರೆ ಯಾವಾಗ ಫಿಕ್ಸ್ಚರ್ ಬಿಡ್ತಾರಪ್ಪ ಅಂತ ಕಾಯ್ತಾ ಇರ್ತೀವಿ. ಫಿಕ್ಸ್ಚರ್ ಬಿಟ್ರು ಅಂದ್ರೆ ಟಿಕೆಟ್ ಯಾವಾಗ ಬಿಡ್ತಾರಪ್ಪ ಅಂತ ಕಾಯ್ತಾ ಇರ್ತೀವಿ. ಟಿಕೆಟ್ ಬಿಟ್ರು ಅಂದ್ರೆ ಓ ಎಲ್ಲಿ ಕೊಡ್ತಾರೆ, ಮ್ಯಾನ್ಯಲ್ ಕೊಡ್ತಾರ, ಆನ್ಲೈನ್ ಬಿಡ್ತಾರ, ಯಾವಾಗ ಪ್ರಿಪೇರ್ ಆಗೋದು, ಟಿಕೆಟ್ ಹೇಗೆ ತಗೊಳ್ಳೋದು, ಟಿಕೆಟ್ ತಗೊಂಡ್ಮೇಲೆ ಮತ್ತೆ ಟೈಮ್ ಯಾವಾಗ ಬರುತ್ತಪ್ಪ, ಗ್ರೌಂಡ್ ಯಾವಾಗ ಹೋಗ್ತೀವಿ. ಸೀರಿಯಸ್ಲಿ ಆ ಖುಷಿ ಯಾವತ್ತೂ ಬರಲ್ಲ. Thank you for RCB. ತುಂಬಾ ಖುಷಿ ಆಗುತ್ತೆ ನಮ್ಗೆ ಈ ತರ ಎಂಟರ್ಟೈನ್ಮೆಂಟ್ ಕೊಡ್ತಾ ಇರೋದು. ಕಪ್ಪು ಗೆಲ್ತಿರೋ ಬಿಡ್ತಿರೋ ಪ್ರತಿ ವರ್ಷ ಒಂದೊಳ್ಳೆ ಮನೋರಂಜನೆ ಕೊಡ್ತಾ ಇದ್ದಾರೆ. ಅದಕ್ಕಂತೂ ತುಂಬಾ ಆಭಾರಿಯಾಗಿರ್ತೀವಿ RCB ಮೇಲೆ ನಾವಂತೂ.
ನಿಮ್ ಕಪ್ ಗೆಲ್ಲಿ ಅಂದ್ರೆ ಪರವಾಗಿಲ್ಲ.
ಗೆಲ್ದೇ ಇದ್ರೂ ಪರವಾಗಿಲ್ಲ, ಪ್ರತಿ ವರ್ಷ ತುಂಬಾ ಖುಷಿ ಸಿಗುತ್ತೆ.
ಮನೆ ದೇವ್ರು ಸರ್ ಅದು. ಆ ಲೋಗ ಐತಲ್ಲ, ಅದು ಮನೆ ದೇವ್ರಿದ್ದಂಗೆ.
ಅಲ್ಲ, ಯಾಕೆ ಅಷ್ಟ್ ಇಷ್ಟ ಆಗುತ್ತೆ RCB team?
ನಮ್ಗೆ ಕೊಹ್ಲಿನೇ ಸರ್. ಕೊಹ್ಲಿ ಬಿಟ್ರೆ ಎಬಿಡಿ ಇದ್ದ, ಎಬಿಡಿ ಹೋದ್ಮೇಲೆ RCB, Kohli ಬಿಟ್ರೆ.
ಹೆಂಗಿದೆ ಕ್ರೇಜ್? ನಮ್ದೇ ಮ್ಯಾಚ್ ನಮ್ಮಲ್ಲಿ ನಡೀತದೆ, ನಮ್ಮ ಮನೇಲಿ ನಡೀತದೆ ಅನ್ನೋ ತರ.
ಹೋಮ್ ಗ್ರೌಂಡಲ್ಲಿ ಮ್ಯಾಚ್ ನೋಡಕ್ಕೆ ತುಂಬಾ ಖುಷಿ ಆಗುತ್ತೆ. ಯಾಕಂದ್ರೆ ಬರೀ ಬೆಂಗಳೂರೇ, ಬರೀ RCB ಫ್ಯಾನ್ಸೇ ಇದ್ದಾರೆ. ಅದಕ್ಕೋಸ್ಕರ ತುಂಬಾ ಖುಷಿ ಆಗುತ್ತೆ. ಅದಕ್ಕೋಸ್ಕರ ನಾವು 300-400 ಕಿಲೋಮೀಟರ್ ದೂರದಿಂದ ಬಂದಿದ್ದೀವಿ ನೋಡೋಕ್ಕೆ.
ಪಂಜಾಬ್ ಅವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ? ನಮ್ಮೂರಿಗೆ ಬಂದಿದ್ದಾರೆ, ಬರ್ತಾ ಇದಾರೆ.
ಪಂಜಾಬ್ ಅವ್ರು ಏನಿಲ್ಲ, ಪಾಪ ಅವ್ರ ಪಾಡಿಗೆ ಅವ್ರ ಪಾಯ್ತ ಅವ್ರು ಮಾಡ್ತಾರೆ, ಬಂದು ಆಡ್ಕೊಂಡು ಹೋಗ್ಲಿ. ಬಟ್ ವಿನ್ ಮಾತ್ರ RCBನೇ ಆಗ್ಲಿ ಅಷ್ಟೇ.
ಗೆಲ್ತಾರೆ ಅನ್ಸುತ್ತಾ? ಪಕ್ಕ?
ಪಕ್ಕ 200 100% ಪಕ್ಕ.
ಇವತ್ತು ಕೊಹ್ಲಿ ಕಾಕ ಶತಕ ಹೊಡೆದೇ ಹೊಡಿತಾರೆ.
ಅದಂತೂ ಪಕ್ಷ.
ಸ್ಟೋರಿ ಹೇಳೋಣ ಅದು ಎರಡು ಕುರಿದು.
ಇನ್ನೊಂದು ಆಕ್ಚುಲಿ IPL ticket RCB ticket ತಗೋಬೇಕಂದ್ರೆ ತುಂಬಾ ಇದು ಅಲ್ವಾ, ನಮ್ಮ ಫ್ರೆಂಡು ಎರಡು ಕುರಿ ಮಾರಿ
ಮನೆಯಲ್ಲಿ ಇದ್ದಿದ್ದು ಎರಡು ಕುರಿ ಮಾರಿ ಟಿಕೆಟ್ ತಗೊಂಡಿದ್ದು.
ಅದು ನಮ್ಮ RCBಗೆ ನಾವು ಕೊಡೋ ಒಂದು ಕ್ರೇಜ್.
ಎರಡು ಕುರಿ ಮಾರಿದ್ರು.
ಓವರ್ ಆಲ್ ಟಿಕೆಟ್ ಎಲ್ಲ ಎರಡು ಕುರಿ. ಬೇಡ ಅವೆಲ್ಲ. ಟೋಟಲ್ ಆ ಟಿಕೆಟ್ ಎರಡು ಕುರಿ. ಒಂದ್ ಕುರಿ ಏನಿಲ್ಲ ಅಂದ್ರೂ 15,000 ರಿಂದ 16,000. 32 ಕೊಡ್ತಾ ಬಂದಿದ್ದೀವಿ.
7,000ರಿಂದ 8,000 ರೂಪಾಯಿ
ಎರಡು ಕುರಿ ಹೋಗಿದ್ದಾವೆ, ಇರ್ಲಿ ಪರವಾಗಿಲ್ಲ. ನಮ್ಮ ಬೆಂಗಳೂರು RCBಗೋಸ್ಕರ ಜೀವನ ಕೊಡ್ತೀವಿ ಅಂತ ಕುರಿ ಯಾವ ಲೆಕ್ಕ.
ಕುರಿ ಬಂದಂಗೆ ವಾಪಸ್.
ಕಪ್ ಹೊಡೆದ್ರೆ 100 ಕುರಿ ವಾಪಸ್ ಬಂದಂಗೆ ನಮಗೆ. ಅದಕ್ಕೋಸ್ಕರ ತುಂಬಾ ಖುಷಿ ಆಗ್ತದೆ.
ಕೊಹ್ಲಿ ಕಾಕ ಶತಕ ಹೊಡೆದೇ ಹೊಡಿತಾರೆ.
ಪಕ್ಕಾ ಸೆಂಚುರಿ ಫಿಕ್ಸ್ ಇವತ್ತು ಹೊಡೆಯೋದು, ಅದಕ್ಕೋಸ್ಕರ ಬಂದಿದ್ದೀವಿ.
ಕುರಿ ಮಾಡಿದ್ದಕ್ಕೆ
ಬೌಲಿಂಗ್ ಹೆಂಗ್ ಅನ್ಸುತ್ತೆ?
ಬೌಲಿಂಗ್ ಈ ಸಲ ಪರವಾಗಿಲ್ಲ, ಚೆನ್ನಾಗಿದೆ. ಬಟ್ ಇಂಡಿಯನ್ ಬೌಲರ್ಸ್ ಕೊಟ್ಬಿಟ್ಟು ಸ್ವಲ್ಪ ಡೆತ್ ಓವರ್ಸ್ ಇಂಪ್ರೂವ್ ಮಾಡ್ಕೊಬೇಕಷ್ಟೇ.
ಇವತ್ತು ನಮ್ಮ home ground.
Home ground
bowling ಚೆನ್ನಾಗಿ ಮಾಡ್ತಾರೆ ಅನ್ಸುತ್ತಾ?
ಪಕ್ಕ 200% ಮಾಡೇ ಮಾಡ್ತಾರೆ.
ವೀಕ್ ಇದೆ.
ವೀಕ್ ಇದೆ actually, correct.
ಇವತ್ತು Ferguson mostly.
But home ground ಅಲ್ವಾ, ಸ್ವಲ್ಪ ನಮಗೆ ಪಾಸಿಟಿವ್ ಆಗುತ್ತೆ ಅಲ್ವಾ, ಅದಕ್ಕೋಸ್ಕರ ಒಂದೇನೋ ಒಂದು ಕಾನ್ಫಿಡೆನ್ಸ್ ಇದೆ, ವಿನ್ ಆಗ್ತಾರೆ ಅಂತ.
ಬಿಟ್ಟು ಚೆನ್ನಾಗಿ ಮಾಡ್ತಾರೆ ಅನ್ಸುತ್ತೆ.
ಎಸ್, ಪಕ್ಕ 200%.
200 ಹೊಡೆದ್ರು ನಮ್ಮವರು ಚೇಂಜ್ ಮಾಡೇ ಮಾಡ್ತಾರೆ. ಕೊಹ್ಲಿ ಕಾಕ ಶತಕ ಹೊಡೆದೇ ಹೊಡಿತಾರೆ.
ಒಂದೇ ಒಂದ್ ಮಾತು ಹೇಳ್ತಾರೆ, ಈ ಸಲ ಕಪ್ಪು.
ಇವತ್ತು ಎಲ್ಲಾ ಕಡೆ ಆಚರಿಸ್ತಾರೆ ಹೋಲಿ.
ಹೋಲಿ.
ನಮ್ಮ ವಿರಾಟ್ ಹೊಡಿತಾನೆ.
ಕೊಹ್ಲಿ. ಫಸ್ಟ್ ಮ್ಯಾಚ್ ಗೆ ದೇವ್ರಿಗೆ, ಎರಡನೇ ಮ್ಯಾಚ್ ಅಭಿಮಾನಿ ದೇವ್ರಿಗೆ. ಹೊಸ ಅಧ್ಯಾಯ ಸ್ಟಾರ್ಟ್ ಆಗೋದು ಇಲ್ಲಿಂದಾನೆ, ನಮ್ ಬೆಂಗಳೂರಿಂದಾನೆ. ರಿಸಲ್ಟ್ ಆಗ್ಲೇ ಗೊತ್ತಾಗಿದೆ, ಕೊಹ್ಲಿ ಗೆದ್ದೇ ಗೆಲ್ತಾರೆ, ಹೊಡೆದೇ ಹೊಡಿತಾರೆ, RCB ಗೆದ್ದೇ ಗೆಲ್ತಾರೆ. ರನ್ಸ್ ಏನ್ ಡಿಫ್ರೆನ್ಸ್ ಅನ್ನೋದನ್ನ ಇವಾಗ ಹೋಗಿ ಒಳಗಡೆ ನೋಡ್ಕೊಂಡು ಬರ್ತೀವಿ. ಕೊಡ್ತಾ ಇದ್ರೆ 6, one more one more one more ಅಂತ ಇರ್ತಾರೆ.
ತಗೊಳ್ಳಿ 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 ಅಂತ ಸಿಕ್ಸ್ ಹೊಡಿತಾ ಇರ್ತಾರೆ ನಮ್ ಕೊಹ್ಲಿ. ಇವತ್ ವಿನ್ ಆಗದೆ RCB. ಶರೇ ಬರ್ದಿಡ್ಕ, RCB win ಆಗೇ ಆಗುತ್ತೆ. ಹೆಂಗ್ ವಿನ್ ಹೊಡಿತಾರೆ ಅಂದ್ರೆ ಕೊಹ್ಲಿ ಕೊಹ್ಲಿ ಪಡ ಪಡ ಒನ್ ಮೋರ್ ಒನ್ ಮೋರ್ ಅನ್ಬೇಕು.
ಸರ್, ಏನು ಹೊಡಿತಾರೆ ಅಂತ ಹೇಳ್ಬಿಟ್ರಿ, ಹೊಡ್ಸ್ಕೊಳ್ದಂಗೆ ಕಂಟ್ರೋಲ್ ಮಾಡ್ಬೇಕಲ್ಲ, ಅದ್ರ ಬಗ್ಗೆ
ಸರ್ ಅದೊಂದೇ ನಮ್ಗೂನು ಸ್ವಲ್ಪ ಹೆದರಿಕೆ ಇದೆ. ನಾವ್ 200 ಹೊಡೆದ್ರು ನಮ್ ಬೌಲರ್ಸ್ ಹೊಡ್ಸ್ಕೋತಾರೆ, ಅದ್ ಬೇರೆ ಪ್ರಶ್ನೆ. ಬಟ್ ನಮ್ ಬ್ಯಾಟ್ಸ್ಮನ್ಸ್ 220 ಹೊಡಿತಾರೆ ಸರ್.
ಇವತ್ ನಮ್ ಸಿರಾಜ್ ಭಾಯ್ ಬೆಂಗಳೂರು ಬಂದ ತಕ್ಷಣ ಚೇಂಜ್ ಆಗ್ಬಿಡ್ತಾರೆ. ಇವತ್ತು ಬಾಲ್ ಹಾಕ್ತಿದ್ರೆ ವಿಕೆಟ್ ಪುಟ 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 ಅಂತ ಉದ್ರೋಗ್ಬೇಕು, ಪಕ್ಕ ಹೊಡಿತಾರೆ.
ಅವರೇ ನಮ್ಗೆ ದೇವ್ರು ಇವಾಗ.
ಇವತ್ತು ಅವರೇ ನಮ್ ದೇವ್ರು ಹಾಗೆ ಆಗ್ತಾರೆ.
ನಮ್ ಬೌಲರ್ಸ್ ದೇವ್ರು, ಅವರೇ ಆಗೋದು, ಅವರೇ ನಮ್ಗೆ ಮ್ಯಾಚ್ ವಿನ್ ಮಾಡ್ಸೋದು ಸರ್.
ಅದ್ರಲ್ಲೂ ಬೌಲರ್ ಅಂತ ಬಂದ್ರೆ ಇವಾಗ ಸಿರಾಜ್ ಬಿಟ್ರೆ ನಮ್ಗೆ ಅಂತ ಸೊ ಅವ್ರ ಮೇಲೆ ಒಂದು ಹೋಪ್ ಇದೆ
ಇನ್ಯಾರು ಇಲ್ಲ. ಸರ್. ನಮ್ಗೆ ಇನ್ನೊಂದು ಅಂದ್ರೆ will Jacks ಆಡಿಸ್ತಾರೆ ಅಂತ ಅನ್ಕೊಂಡಿದೀವಿ. ಆಡ್ಸಿದ್ರೆ ಮಾತ್ರ ರನ್ ಮಳೆ ಬರುತ್ತೆ. ಸೊ 220 ಹೊಡಿತಾರೆ, ನಮ್ ಬೌಲರ್ಸ್ ಒಂದ್ 180 ಹೊಡಿಸ್ಕೋತಾರೆ. 40 ರನ್ನಿಂದ ನಾವು ಗೆಲ್ತೀವಿ ಸರ್, ಅದ್ ಮಾತ್ರ ಫಿಕ್ಸ್.
ಏನ್ ಹೇಳ್ತೀರಾ ಲಾಸ್ಟ್ ಮ್ಯಾಚ್ ಅಂದ್ರೆ RCB ಟೀಮ್ಗೆ?
ಬಾಬುಟ.
RCB ಟೀಮ್ಗೆ ಏನಿಲ್ಲ, ಇವತ್ತು ಬೆಂಗಳೂರಲ್ಲಿ ಆಡ್ತಾರೆ ಅಂದ್ರೆ ನಮ್ಮ ಅಭಿಮಾನಿಗಳ ದೇವ್ರಗಳ ಆಶೀರ್ವಾದ ಇದ್ದೇ ಇರುತ್ತೆ. ಪಕ್ಕ RCB win ಆಗೇ ಆಗುತ್ತೆ.
ಈ ಸಲ ಕಪ್ ನಮ್ದೇ ಅಲ್ಲ, ಈ ಸಲ ಕಪ್ ನಮ್ದೇ ನಮ್ದೇ.
ನಮ್ದೇ ಆಗುತ್ತೆ.
ನಮ್ದು.
ಈ ಸಲ ಬಾಯ್ಸ್ ತಗೊಂಡೇ ತಗೋತಾರೆ ಸರ್.
ನಾವೇ ಸರ್ ಈ ಸಲ ಬಾಯ್ಸ್ ತಗೊಳ್ಳೋದು.
ಫಸ್ಟಿಗೆ ಅವರು ಗೌರವ ಕೊಟ್ಟು RCB ಶರಿ, RCB, ಜೈ RCB.
RCB.